ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಾಲ್ಕು ಆಶ್ರಮಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ. ಈ ನಾಲ್ಕು ಆಶ್ರಮಗಳಲ್ಲಿ ಯಾವುದನ್ನು ಶ್ರೇಷ್ಠ ಅಂತ ಹೇಳಿದ್ದಾರೆ, ಯಾವುದನ್ನು ಧನ್ಯ ಅಂತ ತಿಳ್ಕೊಂಡು ಕರೆದಿದ್ದಾರೆ ಅಂದರೆ, ಧನ್ಯೋ ಗೃಹಸ್ಥಾಶ್ರಮ, ಧನ್ಯೋ ಗೃಹಸ್ಥಾಶ್ರಮಿ ಅಂತ. ನಿಜಗುಣ ಶಿವಯೋಗಿಗಳವರು ಆದರೂ ಕೂಡ ಜಾಣನು ಲೌಕಿಕ ಪಾರಮಾರ್ಥ ಎರಡನೂ ಮಾಡದೆ ಕೂಡಿಸಿ ನಡೆಸುತಿಹನು ಇಂತು ಅಂತ ತಿಳ್ಕೊಂಡು ಹೇಳಿದ್ದಾರೆ. ಅಂತಹ ಗೃಹಸ್ಥಾಶ್ರಮದಲ್ಲಿ ಬದುಕಿ ಸಾವಿರಾರು ಜನರ ಬದುಕಿಗೆ ಬೆಳಕಿನ ದೀಕ್ಷೆಯನ್ನು ದಯಪಾಲಿಸಿ ಹೋಗಿರುವಂಥ ಪರಮಪೂಜ್ಯ ಪಾದರು. ಸರಳತೆ, ಸಾತ್ವಿಕತೆ, ಸೌಜನ್ಯತೆ, ಸೌಮ್ಯತೆ, ಎಲ್ಲರನ್ನು ಅಪ್ಪಿಕೊಳ್ಳುವಂತಹ ಒಂದು ಹಿರಿದಾದ ಹೃದಯವನ್ನು ಹೊಂದಿ ಈ ನಾಡಿಗೆ, ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಭಗವಂತ ನನ್ನನ್ನು ಕಳಿಸಿರುವುದು ಎಲ್ಲರನ್ನೂ ಕೂಡ ಪ್ರೇಮಿಸುವುದಕ್ಕಾಗಿ, ಎಲ್ಲರನ್ನೂ ಕೂಡ ಗೌರವಿಸುವುದಕ್ಕಾಗಿ, ಎಲ್ಲರ ಹೃದಯದಲ್ಲಿರುವಂಥ ಶಿವನು ನನ್ನ ಹೃದಯದಲ್ಲಿದ್ದಾನೆ ಎನ್ನುವಂತಹ ಭಾವನೆಗೊಳಗಾಗಿ ಎಲ್ಲರನ್ನೂ ಕೂಡ ಪ್ರೇಮಿಸಿ, ಹರಸಿ, ಆಶೀರ್ವದಿಸಿ, ಬಡತನದಲ್ಲಿರುವಂಥವರೆಲ್ಲರಿಗೂ ಕೂಡ ಉದಾರವಾಗಿರುವಂತಹ ಕಾಣಿಕೆಯನ್ನು ಆಶೀರ್ವಾದ ರೂಪದಲ್ಲಿ ದಯಪಾಲಿಸಿ ಹೋಗಿರುವಂಥ ಪರಮಪೂಜ್ಯ ಪಾದರಾದ ಮಹಾತ್ಮ ಚರಬಸವೇಶ್ವರರ ಮಹಾಚೇತನಕ್ಕೆ ಹಣೆಮಣೆದು ಅತ್ಯಂತ ಭಕ್ತಿಯಿಂದ ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರವಚನದ ದರ್ಶನವನ್ನು ಮಾಡಿಕೊಳ್ಳುವುದಕ್ಕೆ ಮಹಾತ್ಮ ಚರಬಸವೇಶ್ವರನ ಪರಮ ಪವಿತ್ರವಾಗಿರುವ ಸನ್ನಿಧಾನಕ್ಕೆ ಆಗಮಿಸಿರುವ ಪಾರ್ವತಿಯ ಪ್ರತಿಸ್ವರೂಪಿಗಳಾದ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಸಮಸ್ತ ಶರಣು ಬಂಧುಗಳೇ, ಮಹಾದಾನಿಗಳೇ, ದಾಸೋಹಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಪರಮ ಪವಿತ್ರವಾಗಿರುವ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ನಾನು ನೀವುಗಳೆಲ್ಲ ಕಳೆದ ನಾಲ್ಕೈದು ದಿನಗಳಿಂದ ಚರಬಸವೇಶ್ವರರ ಪಾವನ ಸನ್ನಿಧಾನದಲ್ಲಿ ಸದ್ಗುರುದೇವರ ಕೃಪಾಶೀರ್ವಾದದೊಂದಿಗೆ ದ್ವಾದಶ ಜ್ಯೋತಿರ್ಲಿಂಗದ ದರ್ಶನವನ್ನು ನಾನು ನೀವುಗಳೆಲ್ಲ ಮಾಡಿಕೊಳ್ತಾ ಇದ್ದೇವೆ. ಯಾರಾದರೂ ನಮ್ಮನ್ನು ಹೊಗಳ್ತಾರಂದ್ರೆ ಮುಂದೆ ನಮ್ಮನ್ನು ಹಳ್ಳಕ್ಕೆ ಬೀಳ್ಸಾಕನ ಹೊಗಳ್ತಾರ. ಏ ಸಾವ್ಕಾರ ನಿಮ್ಮಂಥವ್ರು ಯಾರೂ ಇಲ್ರಿ ಅಂತಾನ ಎ ಪಿ ಎಮ್ ಸಿ ಆಗವ.
ನಿಮ್ಮ ಭತ್ತ ತಗೊಳವ, ನಿಮ್ಮ ಕಾಳು ತಗೊಳವ ಅವ ಅಂತ ನಿಮ್ಮಂಥ ಸಾವ್ಕಾರ ಬಾಬಾ ಏನ್ರಿ ದನಿ ಈಗ ಬಂದೇನು ಹಾಕೋ. ಇವಾಗ ಹೋದವನ ಮೈ ಮ್ಯಾಲೆ ಒಂದು ಬನೇನು ಇರುವುದಿಲ್ಲ, ಸರಿಯಾಗಿ ಬನೇನು ಇರಂಗಿಲ್ಲ. ಧ್ವನಿ ಅಂದ್ಕೊಂಡು ನಮ್ಮ ಮಂದಿ ಇದ್ದದ್ದೆಲ್ಲ ಧ್ವನಿ ಕಳ್ಕೊಂಡು ಅವ್ರಿಗೆ ಕೊಟ್ಟು ಬಂದ್ಬಿಡ್ತಾರೆ. ಯಾರಾದರೂ ಹೊಗಳಾಕತ್ತಾರಂದ್ರೆ ಮುಂದೆ ನಮ್ಮನ್ನು ಬರೋಬ್ಬರಿ ಏನೋ ಮಾಡ್ತಾರಂತ, ಯಾರಾದರೂ ಬೈದಾರಂದ್ರೆ ನಮಗೇನೋ ಒಂದು ದಾರಿ ತೋರ್ಸಾಕತ್ತಾರಂತ ತಿಳ್ಕೊಬೇಕು ನಾವು. ಹೊಗಳಿ ಹೊಗಳಿ ಅನ್ನೋ ಹೊನ್ನ ಶೂಲದಲ್ಲಿ ಇಕ್ಕಿದರೆಂಬೆ ಅಂತಾರೆ ಬಸವಣ್ಣವ್ರು. ಶೂಲ ಬಂಗಾರದ್ದಾದ್ರೇನು ಕಬ್ಬಿಣದಾದ್ರೇನು, ಅದ್ರ ಗುಣಧರ್ಮ ಏನಂದ್ರೆ ಕೊಲ್ಲುದದು. ನಮ್ಮನ್ನು ಅತಿಯಾಗಿ ಯಾರಾದರೂ ಹೊಗಳ್ತಾರಂದ್ರೆ ಅವ್ರು ನಮಗೇನೋ ಮುಂದೆ ಆಪತ್ತು ತಂದು ಕೊಡ್ತಾರಂತ ತಿಳ್ಕೊಬೇಕು. ಯಾಕಂದ್ರೆ ಮನುಷ್ಯನ ದೌರ್ಬಲ್ಯ ಏನಂದ್ರೆ ಹೊಗಳಿಸ್ಕೊಳ್ಳೋದಿದು. Last infirmity of noble minds ಅಂತ ತಿಳ್ಕೊಂಡು ಕರೀತಾರೆ. ಏನೆಲ್ಲ ಸಾಧನೆಯನ್ನು ಮಾಡಿದವರ ದೌರ್ಬಲ್ಯ ಏನಂದ್ರೆ ಹೊಗಳಿಕೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಹೆಣ್ಣು ಗಂಡೊಲವಿಗೆ ಮನ್ನಣೆಯ ದಾಹ, ಇವು ಎಲ್ಲಕ್ಕಿಂತ ತೀಕ್ಷ್ಣತಮ ತಿನ್ನುವವು ನಿನ್ನ ಆತ್ಮವನ್ನೇ ಮಂಕುತಿಮ್ಮ ಅಂದ್ರ. ಹೊಗಳಿಸ್ಕೋಬಾರ್ದು. ನಾವು ಇವತ್ತು ನಮ್ಮನ್ನು ಹೊಗಳಾಕತ್ತಾರಂದ್ರೆ ನಮ್ಮ ಮನೆಯಿಂದ ಮುಂದೆ ಹೋದ್ಕೊಂಡು ನಮ್ಮನ್ನು ಅವ್ರು ಬೈತಾರಂತ ತಿಳ್ಕೊಬೇಕು. ನೀವು ಬೈತಾರಂತಾನೆ ತಿಳ್ಕೊಬೇಕು. ನೀವು ಹೊಗಳಿದವ್ರು ನಮ್ಮವ್ರು ಅಂತಂದ್ರಿ ಕೆಲಸ ಮುಗೀತು. ಯಾರೋ ಒಬ್ಬವನಿಗೆ ಬಂದು ದೇವ್ರು ಹೇಳಿದ್ನಂತ ಬೆಳಿಗ್ಗೆ, ರಾತ್ರಿ ಹತ್ತಕ್ಕೆ ನೀನು ಕರ್ಕೊಂಡು ಹೋಕ್ಕೀನಿ ಅಂದವ ಯಮಧರ್ಮ. ರಾತ್ರಿ ಹತ್ತಕ್ಕೆ ಕರ್ಕೊಂಡು ಹೋಕ್ಕೀನಂದ್ರೆ ಒಂಬತ್ತು ನಲ್ವತ್ತೈದಕ್ಕೆ ಊಟ ಮಾಡಿ ಹೊರಗೆ ನಿಲ್ಲೋರು ಯಾರದಾರ್ರಿ? ಕರ್ಕೊಂಡು ಹೋಕ್ಕೀನಿ ಅಂದಾಗ ಸಂತೋಷದಿಂದ ಹೋಗೋರು ಯಾರದಾರ ಹೇಳ್ರಿ ನೋಡೋಣ. ಮೇಲೆ ಕುಂತವ್ರು ಬಂತು, ಕೆಳಗೆ ಕುಂತವ್ರು ಬಂತು. ಬಸವರಾಜ ನಾವು ಹೋಗ್ತೀವಪ್ಪ, ದೊಡ್ಡಮ್ಮರ ನಾವು ಹೋಗ್ತೀವಿ ಅಂತ ನಕ್ಕೊಂತ ಹೇಳ್ತೀವಿ ಯಾರು? ಇಲ್ಲ ಇಲ್ಲ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಒಂದೇ ಒಂದು. ಅದಕ್ಕೆ ದೇವ್ರು ಅದನ್ನು ಗುಟ್ಟು ಭಾಳ ತನ್ನ ಹತ್ರ ಇಟ್ಕೊಂಡಾನ, ಭಾಳ ನಿಗೂಢ ರಹಸ್ಯ ಅದು. ಅದು ನಮಗೆ ಗೊತ್ತಿಲ್ಲಾರ್ದಕ್ಕನ್ನ ಆರಾಮಾಗಿ ಮಕ್ಕೊಂಡಿವಿ ನಾವು. ಕೆಲವು ಮಂದಿ ಮಲ್ಕೊಂಡವ್ರು ಮತ್ತೆ ಎದ್ದಿಲ್ಲ, ಆ ಪ್ರಶ್ನೆ ಬೇರೆ ಬೇರೆ. ಹ್ಞೂ, ನಮಗೇನಾದರೂ ಬಂದು ಯಾರಿಗಾದ್ರೂ ಬಂದು ದೇವರು ನಾಳೆ ಬೆಳಿಗ್ಗೆ ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಮಲ್ಕ ಮಲಗ್ತೀವಿ ನಾವು ಯಾರಾದ್ರೂ? ಆಯ್ತಾ ಮುಂಜಾನೆ ಮಲಗ್ತೀವಿ. ಸಾವು ಬರುತ್ತೆ ಅಂದರೆ ನಿದ್ದೆ ದೂರ ಹೋತು, ದೇವರು ಬಂದಿದ್ದನ್ರಿ ಇವತ್ತು ಕರ್ಕೊಂಡು ಹೋಗ್ತಾನ್ರಿ, ಮುಗೀತು ನಮ್ಮ ಕೆಲಸ. ಹೋ ಚಲೋ ಆಗುತ್ತೆ ನೋಡ್ರಿ ಭಯ. ಅವನಿಗೆ ಬಂದು ಹೇಳಿದ, ನಿನ್ನ ಕರ್ಕೊಂಡು ಹೋಗ್ತೀನಿ ರಾತ್ರಿ ಹತ್ತಕ್ಕೆ, ಎಂದೆಂದು ಮಠಕ್ಕೆ ಬರಲಾರ್ದವ ಬಸಯ್ಯಪ್ಪ ಅವ್ರ ಹತ್ರ ಬಂದ, ಯಪ್ಪ ನಾನು ಕರ್ಕೊಂಡು ಹೋಗ್ತೀನಿ ಅನ್ನಕತ್ತಾರೆ, ಹೆಂಗೆ ಮಾಡಲಿ ಹೆಂಗೆ ಮಾಡಲಿ? ಹೋಗಿ ಅನ್ಲಿಲ್ಲ ಅವರು. ಪಾಪ ಯಾಕೋ ಇನ್ನ ಬಾಪ ಅಳಾಕತ್ತಾನ, ತಮ್ಮ ಭಾಳ ವಿಚಾರ ಏನು ಮಾಡಬೇಡ, ನೀ ಭಾಳ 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 ಬುದ್ಧಿವಂತದಿದಿ, ಭಾಳ ಜಾಣದಿದಿ, ಒಳ್ಳೆಯ ಕಲಾಕಾರದಿದಿ, ನಿನ್ನಂಥವ ಹತ್ತು ಮೂರ್ತಿಗಳನ್ನ ಮಾಡಿ ಮಧ್ಯದೊಳಗೆ ನೀನು ನಿಂತ್ಕೋ ಅಂದ.
ಇದರಿಂದ ಏನಾಗತ್ತೆ? ಯಮ ಬಂದಾಗ ಒಮ್ಮೆ ಪಾಶವನ್ನು ನಿನ್ನ ಬಿಟ್ಟು ಪಕ್ಕದಲ್ಲಿರುವಂಥ ಮೂರ್ತಿಗೆ ಹಾಕಿದ್ರೆ ನಿನಗೆ ನೂರು ವರ್ಷ ಆಯುಷ್ಯ ವೃದ್ಧಿ ಆಗತ್ತೆ. ಯಪ್ಪ ಭಾಳ ಚಲೋ ಆತ್ರಿ ಮುತ್ಯ ಅಂದ. ಮನೆಗೆ ಹೋದ, ಹತ್ತು ಮೂರ್ತಿ ಮಾಡಿ ಮಧ್ಯದೊಳಗೆ ನಿಂತ್ಕೊಂಡ. ಚಲೋ ನಾಟಕ ಪಾತ್ರ ಮಾಡ್ತಿದ್ದೀವ. ಯಮ ಬಂದ ಹತ್ತಕ್ಕ ಅವ ಅಂದ, ಏನು ಪಾಯ್ದು ಅಂದ. ಮನುಷ್ಯರು ಯಾರು ಮೂರ್ತಿ ಯಾರು ಗುರ್ತ ಸಿಗೋಲ್ದಿ. ಉಸಿರು ಹಿಡ್ಕೊಂಡು ನಿಂತ್ಬಿಟ್ಟ ನೀವು, ಉಸಿರು ಮ್ಯಾಲೆ ಏರ್ಸ್ಕೊಂಡು ನಿಂತ್ಬಿಟ್ಟ ನೀವು. ನಿಂತಾನ ನಿಂತಾನವ ಅಂದ, ಒಮ್ಮೆ ಏನಾದ್ರೂ ನಾ ಹಗ್ಗ ಹೆಚ್ಚು ಕಡಿಮೆ ಹಾಕಿದ್ರೆ ಇನ್ನು ನನ್ನ ಸಚಿವ ಸ್ಥಾನ ಹೋಗುತ್ತಂತ ಅವ್ನಿಗೆ ಚಿಂತೆ. ಅವ್ರಿಗೆ ಚಿಂತೆ ನೋಡ್ರಿ, ಸಚಿವ ಸ್ಥಾನ ಇಲ್ಲಿದ್ದವ್ರಿಗೆಲ್ಲ ಅವ್ರಿಗೆ ಚಿಂತೆ, ನಮ್ಮ ಖಾತೆ ಹೋಗುತ್ತ ಅಂತ. ಅವ ಅಂದ, ಏನು ಮಾಡ್ಬೇಕಪ್ಪ ಏನು ಮಾಡ್ಬೇಕು? ಯಮನಿಗೆ ಗೊತ್ತಾತು, ಇವ ಒಳ್ಳೆ ಕಲಾವಿದ ಅದಾನ, ಇವನ್ನ ಹೇಗಾದ್ರೂ ಮಾಡಿ ಮಾತಾಡಿಸ್ಬೇಕಂದಿದ್ದ. ಅಬ್ಬಬ್ಬಬ್ಬ, ಏನು ಮೂರ್ತಿ ಮಾಡಿಸಿದಿ, ಏನು ಸುದ್ದಿ, ಅಬ್ಬಾಬಾಬಾಬಾಬ, ಏನು ಕಲಾವಿದಪ್ಪ. ಚರಬಸವೇಶ್ವರನ ಜಾತ್ರೆಯೊಳಗೆ ನೀ ನಾಟಕ ಮಾಡಕತ್ರ ಹತ್ತು ಸಾವಿರ ಮಂದಿ ನೀನು ನೋಡಕ್ಕೆ ಬರ್ತಾರಂತ. ಒಂದೇ ಒಂದು ಚರಬಸವೇಶ್ವರನ ಮಾತು ನಾನು ಕೇಳ್ಬೇಕಂತ ಆಸೆ ಪಟ್ಟಿನಿ ಮಾರಯ್ಯ, ಹೇಳಿದ್ರ ನನಗೆ ಆನಂದ ಆಕ್ಕಿತ್ತಲ್ಲ. ಹಾ ಹೇಳ ಅಂದ. ಬಾ ಮಗನ ಅಂದವ. ಯಾಕೋ ಮುಗೀತಂದವ ಮಾತು. ಅಲ್ಲೇ ಆಡೋನ್ ಬಾ, ಇಬ್ರು ಕುತ್ಕೊಂಡು ಅಲ್ಲೇ ಮ್ಯಾಲೆ ಮಾತಾಡೋನ್ ಬಾ ಅಂದವ. ಹೌದು, ಒಂದು ಕ್ಷಣ ಹೊಗಳಿಕೆಗೆ ನಾವು ಒಳಗಾದ್ವಿ ಅಂದ್ರೆ ದುಃಖ ದುಃಖ. ಹೊಗಳುವವರೆಲ್ಲ ಕೆಟ್ಟವರಂತಲ್ಲ, ತೆಗಳುವವರೆಲ್ಲ ನಮ್ಮ ವಿರೋಧಿಗಳಂತಲ್ಲ. ನಾವು ವಿಚಾರ ಮಾಡಬೇಕು, ವಿಚಾರ ಮಾಡಬೇಕು ನೋಡಿ. ಮತ್ತು ರಾವಣನಲ್ಲಿಯೂ ಕೂಡ ಎಷ್ಟು ಒಳ್ಳೆಯ ಗುಣಗಳಿದ್ವು ಅಂತಂದ್ರೆ, ರಾಮ ಯುದ್ಧ ಮಾಡಕ್ಕೆ ಹೋದ, ರಾಮ ಯುದ್ಧ ಮಾಡಕ್ಕೆ ಹೋದ. ರಾವಣ ಬ್ರಾಹ್ಮಣರವಿವ, ಬ್ರಾಹ್ಮಣಿವ. ಹಾಂ, ಯುದ್ಧ ಮಾಡಕ್ಕೆ ಹೋದಿವ. ಯುದ್ಧ ಮಾಡಕ್ಕೆ ಹೋದಾಗ ಯುದ್ಧವನ್ನು ಮಾಡ್ಬೇಕಾದ್ರೆ ಪೂಜೆ ಮಾಡಬೇಕಾಗಿತ್ತು. ರಾಮೇಶ್ವರ ಲಿಂಗ ಅಂತ ಬರ್ತದೆ ಈಗ ಇದ್ರಾಗ. ಆ ರಾಮೇಶ್ವರನನ್ನು ರಾಮ ಪೂಜೆ ಮಾಡಿದ್ದಕ್ಕಾಗಿ, ಆ ಲಿಂಗವನ್ನು ಪೂಜೆ ಮಾಡಿದ್ದಕ್ಕಾಗಿ ಅದು ರಾಮೇಶ್ವರ ಲಿಂಗ. ಅದನ್ನು ಪೂಜಾ ಮಾಡಿ ಯುದ್ಧ ಮಾಡಕ್ಕೆ ಹೋಗ್ಬೇಕಾದ್ರೆ ಪೂಜೆ ಮಾಡಿ ಸಂಕಲ್ಪ ಮಾಡಿ ಕಂಕಣ ಕಟ್ಕೊಂಡು ಹೋಗ್ಬೇಕು. ಕಂಕಣ ಕಟ್ಟೋದಂದ್ರೆ ಗೊತ್ತೈತೆ ನಿಮಗೆ? ಅದರ ಅರ್ಥ ಏನು ಕಂಕಣ ಕಟ್ಟೋದಂದ್ರೆ? ಬಿ ರೆಡಿ ಅಂತ, ಬಿ ರೆಡಿ ಅಂದ ಅಂದ್ರೆ ಯುದ್ಧ ಮಾಡಕ್ಕೆ ತಯಾರಾಗಂತ. ರಾಮ ಯುದ್ಧ ಮಾಡಕ್ಕೆ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಯಾರ ವಿರುದ್ಧ? ರಾವಣನ ವಿರುದ್ಧ. ಅವಾಗ ರಾಮ ವಿಚಾರ ಮಾಡಿದ, ಏನೆಲ್ಲ ವೇದಶಾಸ್ತ್ರಗಳಿಂದ ಪೂಜೆಯನ್ನು ಮಾಡಿ ಸಂಕಲ್ಪವನ್ನು ಮಾಡಿ ಕಂಕಣ ಕಟ್ಕೊಂಡು ಹೋಗ್ಬೇಕು, ಮತ್ತು ಪೂಜೆಯನ್ನು ಮಾಡೋದಕ್ಕೆ ಮತ್ತು ವಿಶೇಷವಾಗಿರುವಂಥ ಒಬ್ಬ ಬ್ರಾಹ್ಮಣ ಬೇಕಲ್ಲ ಅಂದ್ರೆ ವಿಭೀಷಣನ್ನ ಕೇಳಿದ. ವಿಭೀಷಣ ಅಂದ್ರೆ ರಾವಣನ ತಮ್ಮಿವ. ವಿಭೀಷಣನ್ನ ಕೇಳಿದಾಗ ವಿಭೀಷಣ ಹೇಳಿದ, ನಮ್ಮ ಅಣ್ಣ ಅದಾನ ಭಾಳ ಚಲೋ ಪೂಜೆ ಮಾಡ್ತಾನ ಅಂದ. ಇವಾಗ ಕೊಲ್ಲಕ್ಕೆ ಹೊರಟಿದ್ದ ಅವನ್ನ, ರಾವಣನ ಕೊಲೆ ಮಾಡಕ್ಕೆ ಹೊಂಟಾನ, ಹೋಗ್ತಾ ಇದ್ದಾನೆ. ಅವಾಗ ಹೋಗಿ ಅವನ ಹತ್ರ ಪ್ರಾರ್ಥನಾ ಮಾಡಿದ್ರೆ ಬರ್ತಾನ, ಸರಿ ಹೇಳಿ ಕಳಿಸಿದ. ಮತ್ತು ಅವ ರಾವಣ ಎಷ್ಟು ದೊಡ್ಡ ಗುಣ ಅಂದ್ರೆ, ರಾಮನಿಗೆ ರಾವಣ ಯಾರು ಅನ್ನೋದು ಗೊತ್ತಿಲ್ಲ ಅಲ್ಲಿವರೆಗೂ, ಯುದ್ಧ ಮಾಡಕ್ಕೆ ಹೋಗುವವರೆಗೂ. ಹನುಮಂತನಿಗೆ ಮಾತ್ರ ಗೊತ್ತಿತ್ತು ರಾವಣ ಯಾರು ಅನ್ನೋದು.
ರಾವಣನನ್ನ ನೋಡಿದವ ಹನುಮಂತ ಒಬ್ಬನ, ಲಕ್ಷ್ಮಣ ನೋಡಿಲ್ಲ, ರಾಮ ನೋಡಿಲ್ಲ. ಲಕ್ಷ್ಮಣನಿಗೆ ಕೋಪ ಜಾಸ್ತಿ. ರಾವಣ ಬಂದು ಪೂಜೆ ಮಾಡಿ ಕಂಕಣ ಕಟ್ತಾನಂದ್ರೆ ಅವನ ಕಡೆಯಿಂದ ಯಾಕೆ ನಾ ಕಟ್ಸೋಬೇಕನ್ನುವಂಥ ಭಾವನೆಗೊಳಗಾಗ್ತಾನ. ಅದಕ್ಕೆ ರಾಮನಿಗೂ ಗೊತ್ತಾಗೋದು ಬೇಡ, ಲಕ್ಷ್ಮಣನಿಗೂ ಗೊತ್ತಾಗೋದು ಬೇಡ ಅನ್ನಂತಿಕೊಂಡು ಬ್ರಾಹ್ಮಣನ ರೂಪದೊಳಗೆ ರಾವಣ ಬಂದ. ಯಾರು ತನ್ನ ಕೊಲೆ ಮಾಡಕ್ಕೆ ಬರ್ತಾರ ಅವ್ರು ಪೂಜೆ ಮಾಡಕ್ಕೆ ಬಂದಿವ. ರಾಮ ನೋಡಿದ, ಹನುಮಂತನಿಂದ ಕೇಳಿದ್ನಲ್ಲ, ರಾವಣ ಬರುವುದನ್ನು ನೋಡಿದ, ಇವನೇ ರಾವಣ ಅಂತ ರಾಮನಿಗೆ ಗೊತ್ತಾತು. ಮತ್ತಿವ ರಾವಣ ಅನ್ನೋದು ಲಕ್ಷ್ಮಣನಿಗೆ ಹೇಳಿದ್ರೆ ಮತ್ತಿವ ಇಲ್ಲೇ ಜಗಳ ಮಾಡಕ್ಕೆ ನಿಂದಿರ್ತಾನೆ, ಬೇಡ ಅಂತ ರಾಮ ಹೇಳಿಲ್ಲ. ಆವಾಗ ರಾವಣ ಬಂದು ಪೂಜಾ ಮಾಡಿ, ಏನು ಸಂಕಲ್ಪ, ನೀ ಯಾರ ವಿರುದ್ಧ ಯುದ್ಧ ಮಾಡಕ್ಕೆ ಹೋಗಾಕತ್ತಿದಿ, ಆ ಯುದ್ಧದೊಳಗೆ ನಿನಗೆ ಜಯವಾಗಲಿ ಅಂತ ರಾವಣನ ಅವನಿಗೆ ಕಂಕಣ ಕಟ್ಟಿಲ್ಲ. ನೋಡ್ರಿ ಅಂತದಿದು. ಯಾರಾದ್ರೂ ನಮ್ಮ ಮನೆಗೆ ಏನಾದರೂ ಮಾಡಕ್ಕೆ ಬರ್ತಾರಂದ್ರೆ ಅವ್ರಿಗೆ ಆರತಿ ಮಾಡಿ ಕರ್ಕೊಂತೀವೇನ್ರಿ? ಏ ನಮಗೆ ಕೆಟ್ಟದ್ದು ಮಾಡಕ್ಕೆ ಬರಾಕತ್ತಿ ಆರತಿ ಮಾಡ್ತೀವಿ ಬಾ ಅಂತ ಕರ್ಕೊಂಡ್ರೇನು ಯಾರಾದ್ರು ಕರೆದಿರೇನ್ರಿವ? ನಿಮ್ಮ ನಿಮ್ಮ ಸೊಸೆಗೆ ಅಷ್ಟು ಸುಲಭವಾಗಿ ಕರೆದಿಲ್ಲ ನೀವು ಆರತಿ ಮಾಡ್ಕೊಂಡು. ಮತ್ತು ಸೊಸೆ ಆದಕ್ಕೇನು ತಿಳ್ಕೊಬೇಕು ಅವಾಗನ, ಏನು ಬಂದ ಕೂಡ ಆರತಿ ಮಾಡ್ತಿರ್ತಾಳಲ್ಲ ಅತ್ತಿ, ಅದ ಲಾಸ್ಟ್ ಆರತಿ. ಒಳಗೆ ಬಂದ ಮೇಲೆ ಸಾಯಿ ತನಕ ಮಾಡೋದಿಲ್ಲ ಮಂಗಳಾರತಿ, ಅವತ್ತ ಲಾಸ್ಟ್. ಹಾಂ, ರಾವಣ ಕಂಕಣವನ್ನು ರಾಮನಿಗೆ ಲಕ್ಷ್ಮಣನಿಗೆ ಕಟ್ಟಿದ ಅನ್ನುವಂಥ ವಿಷಯ ಬರ್ತದೆ. ಅಂತ ರಾವಣ ಅಂದರೆ ಸಾಮಾನ್ಯವಾಗಿರುವಂಥದ್ದಲ್ಲ.